ಹಾಯ್, ಹಲೋ, ನಮಸ್ಕಾರ ವೀಕ್ಷಕರೇ. ನಮ್ಮ ಬೆಂಗಳೂರು ಬುಲ್ಸ್ ಗೂಳಿಗಳು ಗೆದ್ದ ನಂತರ ನಮ್ಮ BC Ramesh sir ಅವರು ಪ್ರೆಸ್ ಕಾನ್ಫರೆನ್ಸ್ ಅಲ್ಲಿ ಏನೆಲ್ಲ ಮಾತನಾಡಿದ್ರು, ಫುಲ್ ಮಾಹಿತಿ ನೋಡೋಣ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಕೂಡ ಆನ್ ಮಾಡ್ಕೊಳ್ಳಿ. ವಿಡಿಯೋ ಕೆಳಗಿನ ಬ್ಲಾಕ್ ಬಟನ್ ಸಬ್ಸ್ಕ್ರೈಬ್ ಇದೆ, ಹೊಸಬ್ರು ಮಾಡ್ಕೊಳ್ಳಿ. BC Ramesh sir ಅವರು ಪ್ರೆಸ್ ಕಾನ್ಫರೆನ್ಸ್ ಅಲ್ಲಿ ಹೇಳ್ತಾರೆ, ಇಂದು ನಮ್ಮ ಆಟಗಾರರು ಭರ್ಜರಿ ಲೀಡ್ನಿಂದ ಗೆಲುವನ್ನು ಸಾಧಿಸಿದ್ದಾರೆ. ಈ ಒಂದು ಸೀಸನ್ ಅಲ್ಲಿ ಹೈಯೆಸ್ಟ್ ಲೀಡ್ನಿಂದ ನಮ್ಮ ತಂಡ ಇದೇ ಒಂದು ಪಂದ್ಯದಲ್ಲಿ ಗೆಲುವನ್ನು ಸಾಧಿಸಿದೆ. ತುಂಬಾ ಖುಷಿ ಆಗ್ತಾ ಇದೆ. ಪ್ರಮುಖ ಕಾರಣ ನಮ್ಮ ಡಿಫೆನ್ಸ್ ಕಾರಣ. ಇಂದು ಈ ಒಂದು ಪಂದ್ಯವನ್ನು ಗೆಲ್ಲೋಕೆ ಕಾರಣ. 18 ಟ್ಯಾಕಲ್ ಅನ್ನ ಮಾಡಿದ್ದಾರೆ. ಈ ಒಂದು ಸೀಸನ್ ಅಲ್ಲಿ ಹೈಯೆಸ್ಟ್ ಟ್ಯಾಕಲ್ ಪಾಯಿಂಟ್ಸ್ ಪಡೆದ, ಒಂದೇ ಪಂದ್ಯದಲ್ಲಿ ಹೈಯೆಸ್ಟ್ ಟ್ಯಾಕಲ್ ಪಡೆದಿದ್ದು ಇದೇ ಪಂದ್ಯದಲ್ಲಿ. ಪ್ರಮುಖವಾಗಿ ಯೋಗೇಶ್ ದಹಿಯಾ ಅವರು ಎಂಟು ಟ್ಯಾಕಲ್ ಅನ್ನ ಪಡೆದುಕೊಂಡು ಗೆಲುವಿಗೆ ಪ್ರಮುಖ ಪಾತ್ರವನ್ನು ವಹಿಸಿದ್ದಾರೆ. ಪ್ರತಿ ಪಂದ್ಯದಂತೆ ಅಲಿ ರಿಜಾ ಅವರು ಸೂಪರ್ 10 ಅನ್ನು ಪಡೆದುಕೊಂಡು ಅವರ ಉತ್ತಮವಾದ ಪರ್ಫಾರ್ಮೆನ್ಸ್ ಕೂಡ ಕೊಟ್ಟಿದ್ದಾರೆ. ಅವರಿಗೆ ಎಲ್ಲರೂ ಕೂಡ, ಸಂಜಯ್ ದುಲ್ ಅವರಾಗಿರ್ಬೋದು, ಆಶೀಶ್ ಮಲಿಕ್ ಅವರು ಎಲ್ಲರೂ ಕೂಡ ಸಾಥನ ನೀಡಿದರೆ, ಸತ್ಯಪ್ಪ ಮಟ್ಟಿ ಆಗಿರ್ಬೋದು, ದೀಪಕ್ ಅವರು ಹೈಫೈಯನ್ನು ತೆಗೆದುಕೊಂಡ್ರು. ನಮ್ಮ ತಂಡದಲ್ಲಿ ಇಬ್ಬರು ಡಿಫೆಂಡರ್ಗಳು ಹೈಫೈಯನ್ನು ತೆಗೆದುಕೊಂಡಿದ್ದಾರೆ. ಮತ್ತೆ ನಮ್ಮ ರೈಡರ್ ಅಲಿ ರಿಜಾ ಅವರು ಸೂಪರ್ 10 ಅನ್ನು ಪಡೆದುಕೊಂಡ್ರು. ಜೈಪುರ್ ತಂಡವನ್ನ ಬ್ಯಾಕ್ ಟು ಬ್ಯಾಕ್ ಮೂರು ಬಾರಿ ಆಲ್ಔಟ್ ಅನ್ನ ಮಾಡಿದ್ರು. ಹೀಗಾಗಿ ನಾವು ಲೀಡನ್ನು ಮೇಂಟೈನ್ ಮಾಡೋಕ್ಕೆ ಸಾಧ್ಯವಾಯಿತು. ಮತ್ತೆ ಜೈಪುರ್ ತಂಡದ ರೈಡರ್ಗಳಿಗೆ ರೈಡ್ ಮಾಡೋಕ್ಕೆ ಬಿಟ್ಕೊಡ್ಲಿಲ್ಲ. ಮತ್ತೆ ನಮ್ಮ ರೈಡರ್ಗಳು ಅಷ್ಟೊಂದು ಟ್ಯಾಕಲ್ ಆಗಿರಲಿಲ್ಲ, ಎಂಪ್ಟಿ ರೈಡ್ ಆಗ್ತಾ ಇತ್ತು, ಇಲ್ಲ ಅಂದ್ರೆ ಪಾಯಿಂಟ್ ತರ್ತಾ ಇದ್ರು. ಅಲ್ಲಿ ನಮಗೆ ಪ್ಲಸ್ ಆಯಿತು. ಇಷ್ಟೊಂದು ಲೀಡನ್ನು ತೆಗೆದುಕೊಳ್ಳೋಕೆ ಪ್ರಮುಖ ಕಾರಣ ಆಯಿತು ಅಂತ BC Ramesh sir ಅವರು ಜೈಪುರ್ ವಿರುದ್ಧ ಗೆದ್ದ ನಂತರ ಪ್ರೆಸ್ ಕಾನ್ಫರೆನ್ಸ್ ಅಲ್ಲಿ ಮಾತಾಡ್ತಾರೆ. ಇದೇ ರೀತಿ ಹೆಚ್ಚಿನ ವಿಡಿಯೋಗಳಿಗಾಗಿ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you.